ನಮಸ್ಕಾರ, ನಾನು ಎಚ್ ಆರ್ ಪ್ರಭಾಕರ್. ಇದನ್ನು ಮನುಷ್ಯ ಸಹಜ ಗುಣ ಅನ್ನಬೇಕೋ ಇಲ್ಲವೇ ಸೋಮಾರಿತನದ ಪರಮಾವಧಿ ಎನ್ನಬೇಕೋ ನಿಜಕ್ಕೂ ನಾವೊಮ್ಮೆ ಯೋಚಿಸಬೇಕು. ನಾಳೆ ಬೆಳಗ್ಗೆ ಎಷ್ಟು ಗಂಟೆಗೆ ಏಳಬೇಕು ಅನ್ನೋದರಿಂದ ಹಿಡಿದು ಇಡೀ ದಿನ ಏನೇನು ಕೆಲಸವನ್ನು ಮಾಡಬೇಕು ಅನ್ನುವುದರವರೆಗೆ ಪ್ಲಾನ್ ಮಾಡಿರ್ತೇವೆ. ರಾತ್ರಿ ಮನೆಗೆ ಹೋಗಿ ಊಟ ಮಾಡಿ ಒಂದಷ್ಟು ಸಮಯವನ್ನು ಟಿ ವಿ ಮುಂದೆ ಕಳೆದು ಕುಟುಂಬ ಸದಸ್ಯರ ಜೊತೆ ಹರಟೆ ಹೊಡೆದು ದಿಂಬಿಗೆ ತಲೆ ಕೊಡೋಷ್ಟರಲ್ಲಿ ಆಗಲೇ ಹನ್ನೆರಡು ದಾಟಿಬಿಟ್ಟಿರುತ್ತೆ. ಈ ಸಮಯ ಎಷ್ಟು ಬೇಗ ಸರಿದು ಹೋಗಿಬಿಡುತ್ತೆ ಅಂತ ಹೆಂಡತಿ ಮುಂದೆ ಹೇಳ್ತಾ, ಹೆಂಡತಿ ಕೇಳ್ತಾಳೆ ಬೆಳಗ್ಗೆ ಏನು ತಿಂಡಿ ಮಾಡಲಿ ಅನ್ನೋದನ್ನು ಮಲಗೋ ಮುಂಚೆನೇ ಅವಳು ಪ್ಲಾನ್ ಮಾಡ್ತಾ ಮಲಗಿದ್ರೆ ಮತ್ತೆ ಕಣ್ಬಿಟ್ಟಾಗ ಬೆಳಗ್ಗೆ ಎಂಟು ದಾಟಿರುತ್ತೆ. ಅದೆಷ್ಟೋ ಸಲ ಜೀವನದಲ್ಲಿ ಸೂರ್ಯ ಹುಟ್ಟೋದನ್ನು ನೋಡೋದೇ ಇಲ್ಲ. ಲೇಟಾಗಿ ಎದ್ದಿದ್ದೇನೆ ಎನ್ನುವ ಕಾರಣಕ್ಕೆ ಹೆಂಡತಿಯ ಜೊತೆ ಕಿರುಚಾಟ, ಅವಳ ಪಾಡಿಗೆ ಅವಳು ಕೆಲಸ ಮಾಡ್ತಿದ್ರೂ ಸಹ ನನ್ನ ಅಸಹನೆಯನ್ನು ಅವಳ ಮೇಲೆ ಹೇರಿ ಆಫೀಸ್ಗೆ ಲೇಟಾಯಿತು, ಎಲ್ಲ ನಿನ್ನಿಂದಲೇ, ನೀನು ಸರಿಯಾದ ಸಮಯಕ್ಕೆ ಎಬ್ಸಿದ್ರೆ ಈ ಥರ ಟೆನ್ಷನ್ ಆಗ್ತಿರ್ಲಿಲ್ಲ ಅಂತ ಅವಳ ಮೇಲೆ ಆಪಾದಿಸುತ್ತಾ ಅದೇ ಒತ್ತಡದಲ್ಲಿ ಬೈಕ್ ತೆಗೆಯಲು ಕಾಲು ಪಕ್ಕದ ಗೇಟಿನ ಕಂಬಿಗೆ ತಗುಲಿ ಅಲ್ಲೊಂದಷ್ಟು ನೋವು ಮಾಡಿಕೊಂಡು ಊಟದ ಡಬ್ಬಿ ತಗೊಂಡಿದ್ದೀನಾ ಅಂತ ಒಮ್ಮೆ ಚೆಕ್ ಮಾಡಿಕೊಂಡು ಸಿಡಿಮಿಡಿ ಮುಖದಲ್ಲಿ ಹೆಂಡತಿಗೊಂದು ಬಾಯ್ ಹೇಳಿ ರಸ್ತೆಗಿಳಿದ್ರೆ ಎಲ್ಲರೂ ಕುದುರೆ ಏರಿ ಹೊರಟವರೇ. ಎಲ್ರಿಗೂ ಆತುರ, ಒಬ್ಬರಿಗೂ ಟ್ರಾಫಿಕ್ ಸೆನ್ಸ್ ಇಲ್ಲ. ಏನು ಮಾಡೋದು, ಜಗತ್ತಲ್ಲಿ ನನ್ನಷ್ಟು ಪಂಕ್ಚುಯಲ್ ಆಗಿ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡೋರು ಯಾರೂ ಇಲ್ಲ. ಛೇ, ಜನಕ್ಕೆ ಬುದ್ಧಿನೇ ಇಲ್ಲ. ಇಲ್ಲೆಲ್ಲ ಮೈ ಮೇಲೆ ಬಿದ್ದಂತೆ ಗಾಡಿ ಓಡಿಸ್ಕೊಂಡು ಹೋಗೋರು ಅಲ್ಲೆಲ್ಲೋ ಹೋಗಿ ಸಿಗ್ನಲಲ್ಲಿ ನಿಂತ್ಕೊಂಡಿರ್ತಾರೆ. ಯಾವ ಪುರುಷಾರ್ಥಕ್ಕೆ ಅವರು ಇಷ್ಟು ಅವಸರವಾಗಿ ಹೋಗೋದು? ಅವರನ್ನು ಮನಸ್ಸಿನಲ್ಲಿ ಹೀಗೆಳೆದುಕೊಳ್ಳುತ್ತಾ ಹೊರಟ್ರೆ ಮತ್ತೊಂದು ಸಿಗ್ನಲ್. ಪಕ್ಕದಲ್ಲೊಂದು ಕಾರು ಬಂದು ನಿಂತ್ಕೊಂತು. ಅತ್ತ ನೋಡಿದರೆ ಗಂಡ ಕಾರು ಓಡಿಸ್ತಿದ್ರೆ ಹೆಂಡತಿ ತಲೆಯ ಸಿಕ್ಕು ಬಿಡಿಸ್ಕೊಂಡು ಕುಳಿತಿದ್ಲು. ಪಾಪ, ಎಷ್ಟು ಬ್ಯುಸಿನೋ ಏನೋ, ಕೆಲಸದ ಮೇಲೆ ಹೊರಟಿರಬೇಕು, ಏನು ಮಾಡೋದು, ಬೆಂಗಳೂರಿನ ಜೀವನ, ಎಲ್ಲರೂ ಬೆಳಗ್ಗೆದ್ದು ಓಡ್ತಾನೇ ಇರಬೇಕು ಅಂತ ಮನಸ್ಸಿನಲ್ಲಿ ಯೋಚಿಸುತ್ತಿದ್ದಂತೆ ಎದುರಿಗೆ ಗ್ರೀನ್ ಸಿಗ್ನಲ್ ಬಿತ್ತು. ಹೊರಡೋಣ ಅಂತ ಬೈಕಿನ ಗೇರ್ ಚೇಂಜ್ ಮಾಡುವ ಹೊತ್ತಿಗೆ ಎದುರಿನಿಂದ ಬಂದು ಬಲಕ್ಕೆ ತಿರುಗಿದ ವ್ಯಕ್ತಿಯೊಬ್ಬ ಹಿತ್ತಲಿನಿಂದ ಹೊರಟ ಬೈಕಿಗೆ ಡಿಕ್ಕಿ ಹೊಡೆದ ಪರಿಣಾಮ ಇನ್ನಷ್ಟು ಹೊತ್ತು ಸಿಗ್ನಲಲ್ಲಿ ಟ್ರಾಫಿಕ್ ಜಾಮ್. ಇಷ್ಟೆಲ್ಲ ತಲೆ ಬಿಸಿಗಳ ನಡುವೆ ಕಚೇರಿಗೆ ಹೋಗಿ ಕುಳಿತುಕೊಳ್ಳುವ ಹೊತ್ತಿಗೆ ಬಾಸ್ ಅದಾಗಲೇ ಬಂದು ಕುಳಿತಿರ್ತಾರೆ. ಮತ್ತದೇ ಹಳೆ ಪ್ರಶ್ನೆ, ಯಾಕೆ ಲೇಟು? ಹೀಗೆ ಇಡೀ ದಿನ ಒತ್ತಡದಲ್ಲಿ ಕೆಲಸ ಮಾಡಿ ಹೈರಾಣಾಗಿದ್ದೇನೆ. ಎಲ್ಲ ಜಂಜಟಗಳನ್ನು ಬಿಟ್ಟು ನಮ್ಮ ಹಳ್ಳಿಗೆ ಹೋಗಿ ವ್ಯವಸಾಯ ಮಾಡ್ಕೊಂಡು ಇರೋಣ ಅಂದರೆ ಅದು ಕಷ್ಟ. ಅಲ್ಲಿ ನೀರಿಲ್ಲ, ಹಣಕಾಸು ದುಡಿಲಿಕ್ಕೆ ಅವಕಾಶಗಳಿಲ್ಲ, ಇಲ್ಲಿರುವ ಹಾಗಿಲ್ಲ, ಅಲ್ಲಿ ಹೋಗೋ ಹಾಗೂ ಇಲ್ಲ ಅಂತ ಒಂದೇ ಸಮನೆ ಮಾತನಾಡ್ತಿದ್ದ ಜಗದೀಶ. ಅವನು ನನ್ನ ಊರಿನ ಕಡೆಯ ಹುಡುಗ.
ಇದು ಕೇವಲ ಒಬ್ಬನ ಕಥೆಯಲ್ಲ. ಪ್ರತಿದಿನ ನಾವು ನಮ್ಮ ಬದುಕನ್ನು ಹೇಗೆ ಒತ್ತಡದತ್ತ ತಳ್ಕೊಳ್ತಿದ್ದೇವೆ ಅನ್ನುವುದಕ್ಕೆ ಇದೊಂದು ತಾಜಾ ಉದಾಹರಣೆ. ಇಂತಹ ಅನೇಕ ಉದಾಹರಣೆಗಳು ನಮಗೆ ಪ್ರತಿನಿತ್ಯವೂ ಸಿಗತ್ವೆ. ಅದು ಸರಿ, ಯಾಕೆ ಹೀಗೆ ಒತ್ತಡ ಇರುತ್ತೆ? ನಾವು ಒತ್ತಡ ಮಾಡಿಕೊಂಡು ಬಿಟ್ಟರೆ ಏನಾದರೂ ಮ್ಯಾಜಿಕ್ ಆಗಿಬಿಡುತ್ತಾ, ಸಮಸ್ಯೆಗಳು ಸಾಲ್ವ್ ಆಗಿಬಿಡುತ್ತವಾ ಅಂತ ನಾವು ಯೋಚನೆ ಮಾಡೋದೇ ಇಲ್ಲ. ಅಸಲಿಗೆ ನಮ್ಮ ಬದುಕು ಹೀಗಿರಬೇಕು, ಇಷ್ಟೇ ಕೆಲಸ ಮಾಡಬೇಕು, ಇದು ನನ್ನ ಬದುಕಿನ ಶೈಲಿ ಎನ್ನುವುದು ನಾವು ನಿರ್ಧರಿಸಬೇಕೇ ವಿನಃ ಮತ್ಯಾರೂ ಅಲ್ಲ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಅಂತ ನಾವು ಇನ್ನೊಬ್ಬರಿಗೆ ಹೇಳ್ತಿರ್ತೇವೆ. ಬಟ್ ಯಾರೋ ನಮ್ಮ ಓರಗೆಯವರು ತನ್ನ ಮಗನಿಗೆ ಬೈಕ್ ಕೊಡಿಸ್ಬಿಟ್ರೆ ನಾನು ಹೇಗಾದರೂ ಮಾಡಿ ಕೊಡಿಸ್ಬೇಕು, ಅದಕ್ಕಾಗಿ ಓವರ್ ಟೈಮ್ ಆದರೂ ಮಾಡ್ತೇನೆ ಅಂತ ನಮಗೆ ನಾವೇ ನಿರ್ಧಾರ ಮಾಡ್ಕೊಂಡ್ಬಿಡ್ತೇವೆ. ದೂರದ ಸಂಬಂಧಿಯೊಬ್ಬರು ಕಾರ್ ಕೊಂಡ್ಕೊಂಡ್ಬಿಟ್ರೆ ನಾನೂ ಕೊಂಡ್ಕೋಬೇಕು, ನನ್ನ ಹೆಂಡತಿ ಮಕ್ಕಳನ್ನು ಜುಮ್ ಅಂತ ಕಾರ್ನಲ್ಲಿ ಕೂರಿಸ್ಕೊಂಡು ನೆಂಟರಿಷ್ಟರ ಮುಂದೆ ಬೀಗಬೇಕು ಅಂತ ನಾವು ಯೋಚನೆಗೆ ಬಿದ್ದುಬಿಡ್ತೇವೆ. ಕಾರು ಬಾರು ಇವೆಲ್ಲವೂ ಇಂದು ಐಷಾರಾಮಿಯಾಗೇನೂ ಉಳಿದಿಲ್ಲ. ಆದರೂ ಎಲ್ಲೋ ನಮ್ಮೊಳಗಿನ ಆಸೆ, ನಾವು ಯಾರಿಗೂ ಕಮ್ಮಿ ಇಲ್ಲ ಅನ್ನುವ ಅಹಂ, ಅವರ ಮನೆಯಲ್ಲಿಯೇ ದೊಡ್ಡ ಫ್ರಿಡ್ಜ್ ಇದ್ದರೆ ನಮ್ಮನೆಯಲ್ಲಿ ಯಾಕೆ ಇರಬಾರ್ದು, ಅದಕ್ಕಾಗಿ ಲೋನ್ ಸಿಗುತ್ತೆ ಅನ್ನುವ ಜಸ್ಟಿಫಿಕೇಷನ್ನು ಮತ್ತು ಹೇಗೋ ತೀರಿಸಿದ್ರಾಯ್ತು ಬಿಡುಗರು, ಇವಾಗಲ್ಲದೆ ಮತ್ಯಾವಾಗ ಲೈಫ್ನ ಎಂಜಾಯ್ ಮಾಡೋದು ಅನ್ನುವ ಧೋರಣೆ ಅನೇಕ ಸಲ ಮಿಡ್ಲ್ ಕ್ಲಾಸ್ ಜೀವನದಲ್ಲಿ ಇಣುಕು ಬಿಡುತ್ತೆ. ಈ ರೀತಿ ಆಸೆ ಪಡೋದು ತಪ್ಪಲ್ಲ ಮತ್ತು ನಾನು ಸರೀಕರ ಮುಂದೆ ಇನ್ನಷ್ಟು ಅನುಕೂಲಕರ ಬದುಕು ನಡೆಸಬೇಕು ಅಂತ ಅಂದ್ಕೊಳ್ಳೋದು ಕೂಡ ತಪ್ಪಲ್ಲ. ಬಟ್ ಅನೇಕ ಸಂದರ್ಭದಲ್ಲಿ ಕೇವಲ ಇನ್ನೊಬ್ಬರ ಮೇಲಿನ ಹಠಕ್ಕೋ ನಾವೇನು ಕಡಿಮೆ ಅನ್ನುವ ಚಾಲೆಂಜಿಗೂ ಬಿದ್ದರೆ ನಮ್ಮ ಲಿಮಿಟೇಷನ್ನು, ಇತಿಮಿತಿ ಏನು ಎನ್ನುವುದು ನಮಗೆ ಅರ್ಥವೇ ಆಗಿರೋದಿಲ್ಲ. ಅಂತಹ ಸಂದರ್ಭದಲ್ಲಿಯೇ ನಾವು ಆರ್ಥಿಕವಾಗಿ ಎಡುವುದು ಮತ್ತು ಸಾಮಾಜಿಕವಾಗಿ ನಗೆಪಾಟಲಿಗೆ ಈಡಾಗೋದು. ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣದ ಭರಾಟೆ ನೇರ ಪರಿಣಾಮ ಬೀರಿರೋದು ಮಧ್ಯಮ ವರ್ಗದ ಜನರ ಮೇಲೆ. ಇವತ್ತು ವಿಮಾನದಲ್ಲಿ ಪ್ರಯಾಣ ಬೆಳೆಸುವುದಿರಲಿ, ಕಾರನ್ನು ಕೊಳ್ಳುವುದಿರಲಿ, ಫಾರಿನ್ ಟ್ರಿಪ್ಪು, ಹೀಗೆ ಎಲ್ಲವೂ ಕೈಗೆಟುಕುತ್ತಿರುವುದರಿಂದ ಜನರ ಮನಸ್ಥಿತಿ ಮಾತ್ರ ಬದಲಾಗಿಲ್ಲ. ಅವರ ಜೀವನ ಶೈಲಿಯೂ ಸುಧಾರಿಸಿದೆ. ಆದರೆ ಈ ಸುಧಾರಣೆಯ ಭರದಲ್ಲಿ ಕೌಟುಂಬಿಕ ಜವಾಬ್ದಾರಿಗಳ ಜೊತೆ ಫೈನಾನ್ಷಿಯಲ್ ಪ್ರೆಷರನ್ನು ಹೆಚ್ಚು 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 ಮಾಡ್ಕೋತಾ ಇದ್ದೀವಿ. ಸಾಲದ ಶೂಲ ಜಾಸ್ತಿಯಾಗಿ ಖಿನ್ನತೆಗೆ ಒಳಗಾದಂತಹ ಅದೆಷ್ಟೋ ಎಕ್ಸಾಂಪಲ್ಸ್ ಕೂಡ ನಮ್ಮ ಕಣ್ಮುಂದಿದೆ.
ಮನುಷ್ಯನ ಗುಣವೇ ಹಾಗೆ. ಪ್ರೆಷರ್ ಅನ್ನೋದು ತಲೆಯಲ್ಲಿ ಕುಳಿತು ಬಿಟ್ಟರೆ ಬುದ್ಧಿ ಕೆಲಸ ಮಾಡೋದಿಲ್ಲ. ಯಾವಾಗಲೂ ಹಣಕಾಸು, ಅಧಿಕಾರ, ಅಂತಸ್ತು, ಸಾಮಾಜಿಕ ಸ್ಥಾನಮಾನ ಯಾವುದೇ ಇರಲಿ, ಅದಕ್ಕೆ ನನ್ನ ಶ್ರಮ ಎಷ್ಟು ಬೇಡತ್ತೆ, ನನಗೆ ಇದು ಸಾಧ್ಯವಾ, ನನಗಿದು ಸರಿದೂಗುತ್ತಾ, ನಾನಿದನ್ನು ಪಡೆಯಬಲ್ಲೆನಾ, ಇದು ಕೇವಲ ಆಸೆ ಮಾತ್ರವಾ ಅಥವಾ ಅದನ್ನು ಪಡೆದುಕೊಳ್ಳುವ ಕಸುವು ನನಗಿದೆಯಾ ಎನ್ನುವ ಸ್ಪಷ್ಟತೆ ಇಲ್ಲದೆ ಹೋದರೆ ಒತ್ತಡ ಮುಕ್ತ ಬದುಕು ನಮ್ಮದಾಗಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿನೇ ಆತ್ಮೀಯರೇ, ಪ್ರೆಷರ್ಡ್ ಲೈಫ್ ಅನ್ನುವಂಥದ್ದು ನಮ್ಮನ್ನು ಆವರಿಸ್ಕೊಂಡು ಬಿಡುತ್ತೆ. ಸೊ ನಮ್ಮ ಇತಿಮಿತಿಗಳು ನಮಗೆ ಗೊತ್ತಿದ್ದರೆ, ನಮ್ಮ ಲಿಮಿಟೇಷನ್ನ ಅರಿವು ನಮಗಿದ್ದರೆ ಖಂಡಿತ ಈ ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಅಷ್ಟೇ ಅಲ್ಲ, ಇತರೆ ಪ್ರೆಷರ್ಸ್ ಕೂಡ ನಮ್ಮನ್ನು ಏನೂ ಮಾಡಲಿಕ್ಕಾಗಲ್ಲ. ಬಟ್ ಇದೆಲ್ಲದಕ್ಕೂ ಮೊದಲು ನಮ್ಮ ಲಿಮಿಟೇಷನ್ ಏನು, ನಮ್ಮ ಮನಸ್ಸು, ನಮ್ಮ ದೇಹ, ನಮ್ಮ ಬುದ್ಧಿ ಮತ್ತು ನಮ್ಮ ವಯಸ್ಸು ಯಾವುದನ್ನು ಮಾಡಲಿಕ್ಕೆ ಶಕ್ತವಾಗಿದೆ ಅನ್ನುವಂತಹ ಒಂದು ಕ್ಯಾಲ್ಕುಲೇಷನ್ ನಮಗೆ ಸದಾ ಇರಲೇಬೇಕಾಗತ್ತೆ. ಏನಂತೀರಾ?